ಹಾಯ್, ಹಲೋ, ನಮಸ್ತೆ. V B creative ವರ್ಲ್ಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಬೆಳ್ಳಿ ಸಾಮಾನುಗಳನ್ನ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಎಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಹಾಗಿದ್ರೆ ಬೆಳ್ಳಿ ಸಾಮಾನುಗಳನ್ನ ಕ್ಲೀನ್ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಬೆಳ್ಳಿ ಸಾಮಾನುಗಳನ್ನ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಉಪ್ಪು, ಸೋಡಾ ಹಾಗೆ ನಿಂಬೆಹಣ್ಣು ಇದು ಯಾವುದೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ. ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ಬೆಳ್ಳಿ ಸಾಮಾನುಗಳನ್ನ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಮೊದಲಿಗೆ ನಾನು ಬೆಳ್ಳಿ ಸಾಮಾನುಗಳನ್ನ ತಗೊಂಡಾಗ ತುಂಬಾ ಗಲೀಜಾಗಿತ್ತು. ನೋಡ್ತಾ ಇರ್ಬೋದು ನೀವು, ನಾನು ಕೆಳಗಡೆ ಫೋಟೋ ಕೂಡ ಹಾಕಿದ್ದೀನಿ ಕ್ಲೀನ್ ಆಗಿರುವಂಥದ್ದು. ಕ್ಲೀನ್ ಆಗಿಲ್ಲದೆ ಇರೋಕ್ಕಿಂತ ಅಂದರೆ ನಾನು ವಾಶ್ ಮಾಡೋದಕ್ಕಿಂತ ಮುಂಚೆ ಹೇಗಿತ್ತು, ಈಗ ಹೇಗಾಗಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಮುಖದ ಮೇಲೆಲ್ಲ ಎಷ್ಟು ಗಲೀಜಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನೀವು ನೀವು ತೊಗೊಂಡಿರೋ ಬೆಳ್ಳಿ ಸಾಮಾನುಗಳು ಮುಳುಗೋ ಅಷ್ಟು ನೀರು ಹಾಕೊಳ್ಳೋ ಹಾಗೆ ಪಾತ್ರೆ ದೊಡ್ಡದಾದರೂ ತೊಗೊಳ್ಳಿ, ಚಿಕ್ಕದಾದರೂ ತೊಗೊಳ್ಳಿ. ನೀವು ತೊಗೊಂಡಿರೋ ಸಾಮಾನುಗಳು ನೀರಲ್ಲಿ ಪೂರ್ತಿಯಾಗಿ ಮುಳುಗಬೇಕು, ಆ ಥರ ತೊಗೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ಸೋಪಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ನೀರು ಗ್ಯಾಸ್ ಆನ್ ಮಾಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಬೆಳ್ಳಿ ಸಾಮಾನುಗಳು ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ಗಿಂತ ಕಡಿಮೆ ಆಗುವಷ್ಟು ನಾನಿಲ್ಲಿ ಸೋಪಿನ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವುದನ್ನು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಹೆಂಕೋ ಸೋಪಿನ ಪೌಡರ್ನ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು. ನೋಡಿ ನೀರು ಸ್ವಲ್ಪ ಬಿಸಿ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ನೀರು ಬಿಸಿ ಆದ ನಂತರ ನಾವು ಈ ನಾವೇನು ಬೆಳ್ಳಿ ಸಾಮಾನುಗಳನ್ನ ತೊಗೊಂಡಿರ್ತೀವಲ್ಲ ಅದನ್ನು ನೀರಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನೋಡಿ ನೀರು ಚೆನ್ನಾಗಿ ಬಿಸಿ ಆಗಿದೆ, ಸ್ವಲ್ಪ ಬಿಸಿ ಆಗ್ತಾ ಇದೆ. ನೀರು ಫುಲ್ ಕುದಿಯೋದೇನು ಬೇಡ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ನಾವು ತೊಗೊಂಡಿರುವಂತಹ ಸಾಮಾನುಗಳನ್ನ ಇದರಲ್ಲಿ ಹಾಕ್ಕೊಳ್ಬೋದು. ನೋಡಿ ಈಗ ಬಿಸಿ ಆಗಿದೆ, ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ನ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ ನಾನು ತಗೊಂಡಿರುವಂತಹ ಎರಡು ದೇವ್ರ ಮೂರ್ತಿಗಳನ್ನ ನಾನು ಈ ಬಿಸಿ ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಮುಳುಗೋ ಹಾಗೆ ನಾವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ತುಂಬಾ ಈಸಿಯಾಗಿದೆ. ನೀವು ಇದಕ್ಕೆ ನಿಂಬೆಹಣ್ಣು, ಸೋಡಾ, ಉಪ್ಪು ಯಾವುದನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಈಸಿಯಾಗಿ ಮನೆಯಲ್ಲೇ ಇರುವಂತಹ ಸೋಪಿನ ಪುಡಿನ ಯೂಸ್ ಮಾಡಿಕೊಂಡು ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೀವು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಈಸಿಯಾಗಿ ಬರೀ ಈ ನೀರಲ್ಲಿ ಎದ್ದಿ ತೆಗೆದ್ರೆ ಸಾಕು, ನೀವು ನಿಮ್ಮ ಬೆಳ್ಳಿ ಸಾಮಾನುಗಳೆಲ್ಲ ಈಸಿಯಾಗಿ ಕ್ಲೀನ್ ಆಗಿಬಿಡತ್ತೆ. ನೋಡಿ ನೀರಲ್ಲಿ ಪೂರ್ತಿಯಾಗಿ ಮುಳುಗಲಿ ಅಂತ ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮುಳುಗೋ ಹಾಗೆ ನೀವು ಕೂಡ ದೊಡ್ಡ ಪಾತ್ರೆನ ತಗೊಂಡು ನೀವು ನೀರನ್ನು ಬಿಸಿಗಿಟ್ಕೊಳ್ಳಿ. ನೋಡಿ ಚೆನ್ನಾಗಿ ಮುಳುಗಿದೆ. ಈಗ ಈಗ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಬಿಸಿ ಆಗಿದೆ ನೋಡಿ, ಚೆನ್ನಾಗಿ ಪೂರ್ತಿಯಾಗಿ ಮುಳುಗಿದೆ. ಈಗ ಇದನ್ನು ನಾವು ಈಗ ಒಂದು ನೀರು ಸ್ವಲ್ಪ ಸ್ವಲ್ಪ ಬಿಸಿಯಾಗಿದೆಯಲ್ಲ, ಈಗ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ನೀರಲ್ಲಿ ಹಾಗೆ ಬಿಡೋಣ. ಒಂದು ಐದರಿಂದ ಹತ್ತು ನಿಮಿಷದವರೆಗೂ ನಾವು ಹಾಗೆ ಬಿಟ್ಕೊಳ್ಬೇಕಾಗತ್ತೆ. ನಾನು ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಅದರಲ್ಲೇ ಬಿಡ್ತೀನಿ. ನೋಡಿ ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನಿಮಗೆ ನೋಡ್ತಾ ಇದ್ದಂಗೆ ನಾನು ಎಲ್ಲೂ ಉಜ್ಜಿಲ್ಲ, ತಿಕ್ಕಿಲ್ಲ, ಏನೂ ಮಾಡಿಲ್ಲ, ಬರೀ ನೀರಲ್ಲಿ ಎದ್ದಿ ತೆಗ್ದಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ನೀವು, ಎಲ್ಲ ಕ್ಲೀನ್ ಆಗ್ತಾ ಇದೆ. ಇನ್ನು ಸ್ವಲ್ಪ ಕ್ಲೀನ್ ಆಗಬೇಕು. ಸೊ ಹಾಗೆ ಬಿಸಿ ನೀರಲ್ಲಿ ಹಾಗೆ ಎತ್ ಹಾಗೆ ಇಟ್ಕೊಳ್ಬೇಕಾಗತ್ತೆ ಇದನ್ನು. ಒಂದು ಐದು ನಿಮಿಷ ಆದಮೇಲೆ ನಾವು ಇದನ್ನು ಹೊರಗಡೆ ತೆಗೆದು ತಣ್ಣೀರಲ್ಲಿ ವಾಶ್ ಮಾಡಿದ್ರೆ ಸಾಕು, ಪೂರ್ತಿಯಾಗಿ ಕ್ಲೀನಾಗಿರುತ್ತೆ. ನೋಡಿ, ಈಗ ಒಂದು ಐದು ನಿಮಿಷ ನಾನು ಇದರಲ್ಲಿ ಹಾಗೇ ಬಿಡ್ತೀನಿ. ಈಗ ನಾನು ಇದೇ ನೀರಲ್ಲೇ ಇಟ್ಬಿಟ್ಟು ಒಂದು ಐದರಿಂದ ಏಳು ನಿಮಿಷ ಆಗಿದೆ. ಸೊ ಈಗ ಇದನ್ನು ನಾನು ತಣ್ಣೀರಿಗೆ ಎತ್ತಿಟ್ಕೊಳ್ತೀನಿ. ಮೊದಲಿಗೆ ನಾನು ಒಂದು ಬಾ ಒಂದು ಪಾತ್ರೆಯಲ್ಲಿ ತಣ್ಣೀರನ್ನು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈಗ ಬಿಸಿ ನೀರಲ್ಲಿರುವಂತಹ ದೇವರ ಮೂರ್ತಿಗಳನ್ನ ಕೂಡ ನಾನು ಎತ್ತಿಟ್ಕೊಂಡು ಈ ತಣ್ಣೀರಿಗೆ ಹಾಕ್ಕೊಳ್ತೀನಿ. ಎತ್ಕೊಂಡು ನೀರು ಬಿಸಿಯಾಗಿರೋದ್ರಿಂದ ಹುಷಾರಾಗಿ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ತಣ್ಣೀರೇನು ತೊಗೊಂಡಿದ್ನಲ್ಲ ಅದರಲ್ಲಿ ಎದ್ಕೊಳ್ತೀನಿ. ನೀವು ಇದರಲ್ಲಿ ಕುಂಕುಮದ ಬಟ್ಲು, ಬೇರೆ ಏನೇ ಬೆಳ್ಳಿ ಸಾಮಾನುಗಳಿದ್ರೂ ಈಸಿಯಾಗಿ ವಾಶ್ ಮಾಡ್ಕೊಳ್ಬೋದು. ದೇವರ ಮೂರ್ತಿ ಅಂತೇನಿಲ್ಲ, ಕುಂಕುಮದ ಬಟ್ಲುಗಳಿರುತ್ತೆ, ಆಮೇಲೆ ದೀಪ ಹಚ್ಚೋ ದೀಪ ಕಂಬಗಳಿರುತ್ತೆ, ಅದನ್ನೆಲ್ಲನೂ ಕೂಡ ಈಸಿಯಾಗಿ ವಾಶ್ ಮಾಡ್ಕೊಳ್ಬೋದು. ಆದರೆ ನಾನು ಹೇಳ್ದಾಗೆ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ಎಲ್ಲೂ ಕೂಡ ಸ್ವಲ್ಪನೂ ಗಲೀಜಿಲ್ಲದೆ ಇರೋ ಹಾಗೆ ನೀಟಾಗಿ ಕ್ಲೀನಾಗಿದೆ. ಹೀಗೆ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡ್ರೆ ಆಯಿತು, ಪೂರ್ತಿಯಾಗಿ ಕ್ಲೀನ್ ಆಗಿಬಿಟ್ಟಿರತ್ತೆ. ನೋಡಿ, ನೀವು ಬೇಕಿದ್ದರೆ ಬೇರೆ ನೀರಲ್ಲಿ ಕೂಡ ಮತ್ತೊಂದು ಸರಿ ವಾಶ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.